ಮೊದಲನೇದಾಗಿ ಕೇಂದ್ರದ ಮೋದಿ ಸರ್ಕಾರ ರೈತರ ವಿರೋಧಿ. ಎಕ್ಸಾಂಪಲ್ಸ್ ಹೇಳ್ತೀನಿ.
ಹಲೋ.
ರೈತರೊಂದು ಟ್ರ್ಯಾಕ್ಟರ್ ತಗೊಳ್ಳೋಣ, ವ್ಯವಸಾಯ ಮಾಡೋಣ ಅಂತ ಟ್ರ್ಯಾಕ್ಟರ್ ತಗೊಳಕ್ ಹೋದ್ರೆ ಅದ್ರ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಆಗ್ತದೆ. ಟ್ರ್ಯಾಕ್ಟರ್ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ. ಹಾಳಾಗ್ ಹೋಗ್ಲಿ ಅಂತ ಕೇಂದ್ರ ಸರ್ಕಾರಕ್ಕೆ ಶಾಪ ಹಾಕಿ ಏನೋ ಕಷ್ಟಪಟ್ಟು ಟ್ರ್ಯಾಕ್ಟರ್ ತಗೊಂಡ್ರೆ ಸ್ವಲ್ಪ ದಿನ ಆದ್ಮೇಲೆ ಟೈರ್ ಕೆಟ್ಟೋದ್ರೆ ಆ ಟ್ರ್ಯಾಕ್ಟರ್ ಟೈರ್ ತಗೊಳಕ್ ಹೋದ್ರೆ ಅದ್ರ ಮೇಲೆ eighteen percent G S T. ಹೋಗ್ಲಿ ಅದು ಹಾಳಾಗೋಗ್ಲಿ ಅಂತ eighteen percent G S T ಕಟ್ಟಿ ಟೈರ್ಗಳು ತಗೊಂಡ್ರೆ ಟ್ರ್ಯಾಕ್ಟರ್ ಕೆಟ್ಟೋದ್ರೆ ಸ್ಪೇರ್ ಪಾರ್ಟ್ಸ್ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ.
ಹಾಂ, ಓಕೆ ಓಕೆ.
ಇವಾಗ ಹೇಳಿ, ಕೇಂದ್ರದ ಬಿಜೆಪಿ ರೈತರ ವಿರೋಧಿ. ಟ್ರ್ಯಾಕ್ಟರ್ ಮೇಲೆ ಹನ್ನೆರಡು percent G S T, tractor tyre ಮೇಲೆ ಹದಿನೆಂಟು percent G S T, spare parts ಮೇಲೆ ಇಪ್ಪತ್ತೆಂಟು percent G S T. Fertiliser ತಗೊಳ್ಳೋಣ ಅಂತ ಹೋದ್ರೆ ಐದು percent G S T. Fertiliser input ammonia ಮೇಲೆ eighteen percent G S T.
ಹೇಳು. ಏನು ಟ್ರೈಪ್ಯಾಡ್ ಹಾಕ್ತೀನಿ ಡೌನ್ ಮಾಡೋಕ್ಕೆ? ಟ್ರೈಪ್ಯಾಡ್ ಹಾಕಿ ಹೇಳು ಡೌನ್ ಮಾಡೋಕ್ಕೆ.
ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಗೋಧಿಯ ಮೇಲೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ನೂರ ಹದಿನೇಳು ಪರ್ಸೆಂಟ್ ನಾವು ರೈಸ್ ಮಾಡಿದ್ವಿ, ಭತ್ತದ ಮೇಲೆ ನೂರ ಮೂವತ್ತೇಳು ಪರ್ಸೆಂಟ್ ರೈಸ್ ಮಾಡಿದ್ವಿ.
ಟ್ರೈಪ್ಯಾಡ್ ಹಾಕ್ತೀನಿ ಡೌನ್ ಮಾಡೋಕ್ಕೆ. ಮಾಡು ಹಿಂದ್ಗಡೆ ಬಂದ್ರೆ.
ಆದ್ರೆ ಇವತ್ತು ಎನ್ ಡಿ ಎ ಸರ್ಕಾರ ಗೋಧಿ ಮೇಲೆ ಬರೀ ನಲವತ್ತೇಳು ಪರ್ಸೆಂಟ್, ಭತ್ತದ ಮೇಲೆ ಬರೀ ಐವತ್ತು ಪರ್ಸೆಂಟ್ ರೈಸ್ ಮಾಡಿದೆ. ಎನ್ ಡಿ ಎ ಅಂದ್ರೆ nation destroying alliance. N D A ಅಂದ್ರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್. ಅದು ಮೊದಲನೇದಾಗಿ ಕೇಂದ್ರದ ಮೋದಿ ಸರ್ಕಾರ ರೈತರ ವಿರೋಧಿ.
Eight four.
ಎಕ್ಸಾಂಪಲ್ಸ್ ಹೇಳ್ತೀನಿ.
ಹಲೋ.
ರೈತರೊಂದು ಟ್ರ್ಯಾಕ್ಟರ್ ತಗೊಳ್ಳೋಣ, ವ್ಯವಸಾಯ ಮಾಡೋಣ ಅಂತ ಟ್ರ್ಯಾಕ್ಟರ್ ತಗೊಳಕ್ ಹೋದ್ರೆ ಅದ್ರ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಆಗ್ತದೆ. ಟ್ರ್ಯಾಕ್ಟರ್ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ. ಹಾಳಾಗ್ ಹೋಗ್ಲಿ ಅಂತ ಕೇಂದ್ರ ಸರ್ಕಾರಕ್ಕೆ ಶಾಪ ಹಾಕಿ ಏನೋ ಕಷ್ಟಪಟ್ಟು ಟ್ರ್ಯಾಕ್ಟರ್ ತಗೊಂಡ್ರೆ ಸ್ವಲ್ಪ ದಿನ ಆದ್ಮೇಲೆ ಟೈರ್ ಕೆಟ್ಟೋದ್ರೆ ಆ ಟ್ರ್ಯಾಕ್ಟರ್ ಟೈರ್ ತಗೊಳಕ್ ಹೋದ್ರೆ ಅದ್ರ ಮೇಲೆ eighteen percent G S T. ಹೋಗ್ಲಿ ಅದು ಹಾಳಾಗೋಗ್ಲಿ ಅಂತ eighteen percent G S T ಕಟ್ಟಿ ಟೈರ್ಗಳು ತಗೊಂಡ್ರೆ ಟ್ರ್ಯಾಕ್ಟರ್ ಕೆಟ್ಟೋದ್ರೆ ಸ್ಪೇರ್ ಪಾರ್ಟ್ಸ್ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ.
ಹಾಂ, ಓಕೆ ಓಕೆ.
ಇವಾಗ ಹೇಳಿ, ಕೇಂದ್ರದ ಬಿಜೆಪಿ ರೈತರ ವಿರೋಧಿ. ಟ್ರ್ಯಾಕ್ಟರ್ ಮೇಲೆ ಹನ್ನೆರಡು percent G S T, tractor tyre ಮೇಲೆ ಹದಿನೆಂಟು percent G S T, spare parts ಮೇಲೆ ಇಪ್ಪತ್ತೆಂಟು percent G S T. Fertiliser ತಗೊಳ್ಳೋಣ ಅಂತ ಹೋದ್ರೆ ಐದು percent G S T. Fertiliser input ammonia ಮೇಲೆ eighteen percent G S T.
ಹೇಳು. ಏನು ಟ್ರೈಪ್ಯಾಡ್ ಹಾಕ್ತೀನಿ ಡೌನ್ ಮಾಡೋಕ್ಕೆ? ಟ್ರೈಪ್ಯಾಡ್ ಹಾಕಿ ಹೇಳು ಡೌನ್ ಮಾಡೋಕ್ಕೆ.
ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಗೋಧಿಯ ಮೇಲೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ನೂರ ಹದಿನೇಳು ಪರ್ಸೆಂಟ್ ನಾವು ರೈಸ್ ಮಾಡಿದ್ವಿ, ಭತ್ತದ ಮೇಲೆ ನೂರ ಮೂವತ್ತೇಳು ಪರ್ಸೆಂಟ್ ರೈಸ್ ಮಾಡಿದ್ವಿ.
ಟ್ರೈಪ್ಯಾಡ್ ಹಾಕ್ತೀನಿ ಡೌನ್ ಮಾಡೋಕ್ಕೆ. ಮಾಡು ಹಿಂದ್ಗಡೆ ಬಂದ್ರೆ.
ಆದ್ರೆ ಇವತ್ತು ಎನ್ ಡಿ ಎ ಸರ್ಕಾರ ಗೋಧಿ ಮೇಲೆ ಬರೀ ನಲವತ್ತೇಳು ಪರ್ಸೆಂಟ್, ಭತ್ತದ ಮೇಲೆ ಬರೀ ಐವತ್ತು ಪರ್ಸೆಂಟ್ ರೈಸ್ ಮಾಡಿದೆ. ಎನ್ ಡಿ ಎ ಅಂದ್ರೆ nation destroying alliance. N D A ಅಂದ್ರೆ ನೇಷನ್ ಡೆಸ್ಟ್ರಾಯಿಂಗ್ ಅಲಿಯನ್ಸ್ ಅದು.